ನೀನು ಕೋಲಿನ ತರ ಮಾತನಾಡಿದ್ರೆ ಮಗನೇ, ಈ ಕುರಿ ಬಲ್ಲಿನ ತರ ಗಿಡ್ಡ ತರನಾಗಿ ಗುದ್ದಿಕೊಂಡಿತ್ತು. ಈ ವೀರ ಸಪ್ಪಣದ ವೀರರೇ, ನಿನ್ನಂತೆ ನಿನ್ನಂತೆ ಸಪ್ಪಣದ ತಿಂದ ಬೀರಲ್ಲ. ಸಿಕ್ಕು ಸಿಕ್ಕಂತೆ ಕುರಿ ಹಾಲು ಕುಡಿಯೋ ಗಂಡಲ್ಲಿ ಮೆಸ್ಕೊಂಡ ಗಿಡ್ಡ ಗಿಡ್ಡ ಮೆಣಸಿನಕಾಯಿ ಗಿಡ್ಡ ಮೆಣಸಿನಕಾಯಿ ಖಾರ.
ಗಿಡ್ಡ ಮೆಣಸಿನಕಾಯಿ ದಟ್ಟದಿ ಮಾತಿಗೆ ಮಾತು ಬೆಳೆಸಿ ಯಾಕೆ ಗೊತ್ತ ಹಾಳು ಮಾಡ್ಕೋತು ತಮ್ಮ.
ಏ ಸಿದ್ದಪ್ಪದೆ,
ಬರಿಲ್ಲ ಗೌಡ್ರ, ಅಟ್ ಮಾಡ್ರಲ್ರ.
Very good. ನೋಡ್ಬೀರಾ, ಆವೇಶದಲ್ಲಿ ಮಾತನಾಡಿ ಅಲ್ಪ ನಗಬೇಡ. ನೀ ನನ್ನೊಂದಿಗೆ ಸ್ನೇಹ ಗಟ್ಟಿ ಮಾಡಿಕೊಂಡರೆ ಯಾರು ನಿನ್ನನ್ನು ಮುಟ್ಟಿ ಮಾತನಾಡದಂತ ಶ್ರೀಮಂತನಾಗಿ ಮಾಡಿಬಿಡ್ತೀನಿ ಏನಾಡಲ್ಲೇ. ಯಾಕಂದ್ರೆ ಅಲ್ಲಿ ಹೋಗುವ 300 ಎಕರೆ ಗೋಮಾಳ ಜಾಗ ನನ್ನದು ಅಲ್ಲ, ನಿನ್ನದು ಅಲ್ಲ. ಅಲ್ಲಿ ಹೋಗುವ 400 ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀವು ಅಂದ್ರೆ ಮಾತು ಕೊಡು, ತಕ್ಷಣ ಎಷ್ಟು ಹಣ ಕೇಳ್ತಿ ಕೇಳು, ನಾ ಈಗಲೂ ಕೊಟ್ಟು ಬಿಡುತ್ತೇನೆ.
ನಿನ್ನ ಮಾತಿಗೆ ನಗಬೇಕು ಅಳಬೇಕು ಒಂದು ತೀತಲೆ ಮೇಲೆ ಸಾವ್ರ ನನಗೆ ಒಂದು ತೀತ ಇಲ್ಲ.
ಇಂಥದಕ್ಕೆಲ್ಲ ಅಳಬಾರದಪ್ಪ. ಯಾಕಂದ್ರೆ ಹಣ ಮಾಡಿಕೊಂಡು ಈ ಜಗದಲ್ಲಿ ನಗಬೇಕು, ಇಲ್ಲ ಅಂದ್ರೆ ನಿಂಗೆ ದೊಡ್ಡ ಅಂತಾರೆ.
ಏ ಸಾಗರ, ನಿನ್ನ ಕೈಯಿಂದ ಲಂಚ ತಿಂದು ತಲೆ ಕುರಿಯ ಮೇಸ ಗುಡ್ಡವನ್ನು ಹಾಳು ಮಾಡಿಕೊಂಡು ಈ ರೈತರ ಆಸ್ತಿ ನಿನ್ನ ಸೊತ್ತು ಮಾಡೋದಕ್ಕೆ ನಾನೇನು ನಿನ್ನಂತೆ ಲಂಚ ಲಂಚ ತಿನ್ನ ರಾಜಕಾರಿ ಅಲ್ಲ. ಶೀಲಾ ಮಾತಿಗೆ ಸಟ್ಟು ಹೊಡೆದು ರೈತರ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಬರುವ ನೇತ್ರ ಕುರುಬರೇನು? ಇದು ರೈತರ ಸಾಮ್ರಾಜ್ಯ.
ಏ ವೀರ,
ಇದು ನಿನಗೆ ನೆನಪಿರಲಿ.
ಏ ವೀರ, ಹುತ್ತಿರಂತೆ ಎತ್ತರ ತಪ್ಪಿ ಮಾತನಾಡಬೇಡ. ಬೇಯಿಸ್ಕೊಂಡಿದ್ದನು ತಿಳಿಸಿ ನೋಡು. ಹಣ ಪಡ್ಕೊಂಡು ನಿನ್ನ ಗುಣ ಉಳಿಸ್ಕೊ, ಇಲ್ಲ ಅಂದ್ರೆ ನಿನ್ನ ಪ್ರಾಣ ತೆಗಿತೀನಿ. ಇಲ್ಲ ಅಂದ್ರ ನಿನ್ನ ಹಣನೂ ಹೋಕೈತಿ, ನಿನ್ನ ಗುಣನೂ ಹೋಕೈತು ತಮ್ಮ.
ಏ ಸಿದ್ದಪ್ಪದೆ, ಎಚ್ಚರದಿಂದ ಮಾತನಾಡುವ ಮಗನೇ. ನಾನ್ಯಾರು, ನಾನು ಎಂತವನೆಂಬುದು ಅರಿದೆ. ನನ್ನ ಹೆಣವಾಗುವ ಮುನ್ನ ನಿಮ್ಮ ಊರ ಮಂದಿ ಹೇಗೆ ವರ್ಣನೆ ಮಾಡ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತೈತ್ರಿ ಮಕ್ಕಳ, ಚೆನ್ನಾಗಿ ಗೊತ್ತಿದೆ. ಅಂದು ವೀರ ಸುಂದರ ಲಕ್ಷ್ಮಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಚರಿತ್ರೆ ಸ್ಫೂರ್ತಿ ಬೇರೆ, ಗಂಡು ಬೇರೆ ಮಕ್ಕಳ, ಗಂಡು ಬೇರೆ. ನಿಮಗೆ ಕೊನೆಯದಾಗಿ ಮರ್ಯಾದೆನಾಗಿ ಹೇಳಿ ಹೋಗಾಕ ಬಂದಿನ ಮಕ್ಕಳ, ಈಗ ಮರ ದನ ಕುರಿಗಳ ಸೊತ್ತು, ಈ ಭೂಮಿ ಅನ್ನ ಹಾಕೋ ರೈತರ ಸೊತ್ತು. ನಿಮ್ಮಲ್ಲಿ ತಾಕತ್ತ ಎಂಬುದಿದ್ದರೆ, ನೀವು ಗಂಡಸ ಗಂಡಸ ಹಾಕಿದ್ದಾರೆ, ಈ ಭೂಮಿಯನ್ನು ಮುಟ್ಟಿ ನೋಡ್ರೆ ಮಕ್ಕಳ, ಬರ್ತೀನಿ. ಹೋಗುವ ಒಂದು ಒಂದು ಮಾತು ಹೇಳ್ತೀನಿ ಗೌಡ, ನಿನ್ನ ಚರಿತ್ರೆಯಲ್ಲಿ ಬರೆದಿಟ್ಟುಕೋ. ಹರಿವ ನೀರು ನಿಲ್ಲಕ್ಕಾಗಲ್ಲ, ಹುಟ್ಟಿದ ಮನುಷ್ಯ ಒಂದೇ ಸಾಯಲಿಕ್ಕೆ ಆಗಲ್ಲ. ಹಾಗಂತ ನಿನ್ನಂತ ಸಿಗರೇಟ್ ಹಚ್ಚಿ ಬದುಕಾದ ಬಣ್ಣ ಬಡ್ಡಿಯ ನನ್ನ ಮಕ್ಕಳಲ್ಲ. ಈ ಕುರಿಯ ಬೇರೆಯನ್ನ ಮೆರೆಯಕ್ಕಾಗಲ್ಲ, ಮೆರೆಯಕ್ಕಾಗಲ್ಲ. ಬರ್ತೀನಿ.
ಬೀರ, ಏನು ಸೊಕ್ಕಿನ ಮಾತನಾಡು ಹೊರಲೆ ಬೀರ. ಸೀತಾಪತಿ, ಹಾಕ್ಲೋ ಇದಕ್ಕೊಂದು ಮಾಸ್ಟರ್ ಪ್ಲಾನ್.
ಇದಕ್ಕೊಂದು ಹಾಕಿರೋ ಪ್ಲಾನ್ ಸೇದ ಕೆಪ್ಪಡಿಗೆ ಹೋಗಿರ್ಬೇಕು. ಹಾಯಪ್ಪ ಸೀತಾಪತಿ.
ಹಾಕಿ ವಯಸ್ಸಾಗ್ತಾರೆ ತಮ್ಮ, ನಿನಗ್ ಬುದ್ಧಿ ಬರಲ್ಲ ನೋಡ. ಗೌಡ ಬರ್ರಿ, ಅಟ್ ಮಾಡ್ಬಿಡ್ರಿ, ನಮ್ಮ ಕೆಲಸ ಫುಲ್ ಸಕ್ಸಸ್ ಆತೈತಿ.
ಸೀತಾಪತಿ, ಆ ಬಡ ಭಿಕಾರಿಗೆ ನನ್ನ ತಂಗಿಯನ್ನು ಕೊಡುವುದೇ? ಛೇ ಛೇ! ಸೀತಾ, ಇದು ನಿನ್ನ ಅಪಸ್ವರದ ಮಾತು. ಹಿಂಪಡಿಕೊಂಡು ಬಿಡು ನಿನ್ನ ಮಾತನ್ನು. ನಾನ್ಯಾರು?
ನೀ ನಾಡ್ಗೌಡ್ರ ಅನ್ನೋದು ಎಲ್ಲಾರಿಗೂ ಗೊತ್ತೈತ್ರಿ, ಈ ತಾಲೂಕಿಗೆ ಗೊತ್ತೈತ್ರಿ ಅಪ್ಪ. ನೀವು ಮುಂದೊಂದಿನ ನನ್ನ ಮಾತು ನೆನೆಸ್ತೀರ.
ನಮಸ್ಕಾರ ನಮ್ಮೂರಿನ ಗೌಡರಿಗೆ.
ಹೋ ಹೋ, ರೈತ ಮುಖಂಡರ ಮಗ ಬಾ ಮರಿ, ನನ್ನಿಂದ ಏನ್ ಕೆಲಸ ಆಗ್ಬೇಕಾಗಿತ್ತು?
ನಾನು IPS ಓದಬೇಕಂತ ಮಾಡಿದ್ದೇನೆ ಸರ್, ತಮ್ಮಿಂದ ಸಹಾಯ ಬೇಕಾಗಿದೆ.
ಡಾಕ್ಟರ್ ಹೇಳಿದ್ದು ಅದ, ರೋಗಿ ಬೆಳೆಸಿದ್ದು ಅದನೋ ಅಪ್ಪ.
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡ್ರಿ ಗೌಡ್ರ.
ಒಂದ್ಯಾಕು ಇವನ್ 10 ಕೆಲ್ಸ ನಾನ್ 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 ಮಾಡ್ಕೊಡ್ತೀನಿ. ಯಾಕಂದ್ರೆ ಈ ಶಶಿಧರ ನಮ್ಮ ಹುಡುಗ.
ನನ್ನ ಮೇಲೆ ಇಷ್ಟೊಂದು ಅಭಿಮಾನವೇಕೆ?
ಓದುವವರ ಮೇಲೆ ಈಗ ಅಭಿಮಾನ ತೋರಿಸುವುದೇ ಈ ಗೌಡನ ಹುಟ್ಟುಗುಣ. ಹಾ, ಬನ್ನಿ ಒಳಗೆ ಎಲ್ಲ ಮಾತನಾಡೋಣ.
ಎಂಬುದು ಅರಿಯದೆ.